ನಮಸ್ಕಾರ, GAUTAMI news Karnataka. ಅಥಣಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜನವಾಡ ಗ್ರಾಮದ ದೇವಿಯ ವಾರ ಪಾಲನೆ ಧಾರ್ಮಿಕ ಸಾಮರಸ್ಯದ ನಿದರ್ಶನವಾಗಿದೆ. ಅಥಣಿ ತಾಲೂಕಿನ ಜನವಾಡ ಗ್ರಾಮದ ಶ್ರೀ ಲಕ್ಷ್ಮೀ ದೇವಾಲಯದಲ್ಲಿ ನಡೆಯುತ್ತಿರುವ ದೇವಿಯ ವಾರ ಪಾಲನೆ ಧಾರ್ಮಿಕ ಆಚರಣೆ ಗ್ರಾಮಾಂತರ ಸಹಭಾಗಿತ್ವ ಅಪೂರ್ವ ಉದಾಹರಣೆಯಾಗಿದ್ದು, ಇದು ಗ್ರಾಮೀಣ ಭಾರತದಲ್ಲಿ ಜೀವಂತ ಚಿತ್ರಣವಾಗಿದೆ. ಐದು ವಾರದವರೆಗೆ ನಡೆಯುವ ಈ ವೃತ್ತದಲ್ಲಿ ಮುಸ್ಲಿಂ ಸಮುದಾಯದ ಸದಸ್ಯರು ಸೇರಿದಂತೆ ಎಲ್ಲ ಧರ್ಮದವರು ಶ್ರದ್ಧೆಯಿಂದ ಪಾಲ್ಗೊಳ್ಳುತ್ತಿರುವುದು ಗಮನಾರ್ಹವಾಗಿದೆ. ವಾರ ಎಂದರೆ ವೃತ. ಈ ಧಾರ್ಮಿಕ ಆಚರಣೆ ಹಲವಾರು ವರ್ಷಗಳಿಂದ ಗ್ರಾಮಸ್ಥರಿಂದ ನಿಷ್ಠೆಯಿಂದ ಆಚರಿಸಲಾಗುತ್ತಿದ್ದು, ಇದು ಸ್ಥಳೀಯ ಸಾಂಸ್ಕೃತಿಕ ಸಮಾನತೆಯ ದೀಪವಾಗಿದೆ. ಧರ್ಮಾಂತರ ಸಾಮರಸ್ಯದ ಪ್ರತಿರೂಪ ಈ ಆಚರಣೆಯ ವಿಶಿಷ್ಟವೆಂದರೆ, ಇದು ಧರ್ಮ ನಂಬಿಕೆಗಳನ್ನು ಮೀರಿ ಮಾನವೀಯತೆಯ ಬೆಸುಗೆ ಪ್ರದರ್ಶಿಸುವ ಮುಸ್ಲಿಂ ಸಮುದಾಯದ ಸದಸ್ಯರು ಈ ವೃತ್ತದಲ್ಲಿ ಶ್ರದ್ಧೆಯಿಂದ ಪಾಲ್ಗೊಳ್ಳುತ್ತಿದ್ದು, ಇದು ಗ್ರಾಮದಲ್ಲಿ ಧಾರ್ಮಿಕ ಸಾಮರಸ್ಯವನ್ನು ಪ್ರತಿಬಿಂಬಿಸುತ್ತೆ. ಗ್ರಾಮದ ಮುಖಂಡರಾದ ಶ್ರೀ ಶಬ್ಬೀರ್ಗೌಡ ಪಾಟೀಲ್ ಹೇಳಿದರು, ನಮ್ಮ ಊರಿನಲ್ಲಿ ಎಲ್ಲ ಧರ್ಮದವರು ಒಟ್ಟಾಗಿ ದೇವಿಯ ವಾರ ಪಾಲನೆ ಮಾಡ್ತಾರೆ. ದೇವಿಯ ಮೇಲೆ ನಂಬಿಕೆ ನಮಗೆಲ್ಲರನ್ನೂ ಒಗ್ಗೂಡಿಸುತ್ತೆ. ಸುರೇಶ್ ಅಣ್ಣಪ್ಪ ಔಟಿ ಹೇಳಿದರು, ಸರ್ಕಾರದ ಸಹಾಯವಿಲ್ಲದಿದ್ದರೂ ನಾವು ಎಲ್ಲರೂ ಸೇರಿ ದೇವಸ್ಥಾನದ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದೇವೆ. ಮತ್ತೊಬ್ಬ ಗ್ರಾಮಸ್ಥರಾದ ಬಸಪ್ಪ ಮಹಾದೇವ ಚಾಮಗೌಡ ಹೇಳಿದರು, ನಮ್ಮ ಹಿರಿಯರು ಈ ವೃತವನ್ನು ಆಚರಿಸುತ್ತಿದ್ದರು. ದನ ಕರುಗಳಿಗೆ ರೋಗ ಬಾರದಿರಲಿ, ಗ್ರಾಮದಲ್ಲಿ ಶಾಂತಿ ನೆಲೆಸಲಿ ಎಂಬ ನಂಬಿಕೆಯಿಂದ ನಾವು ಈ ಆಚರಣೆಯನ್ನು ಮುಂದುವರಿಸುತ್ತಿದ್ದೇವೆ. ವಾರ ಪಾಲನೆಯ ನಿಯಮಾವಳಿ ಇದು ಐದು ವಾರಗಳ ವೃತ್ತದ ವೇಳೆ ಪಾಲನೆಗೆ ಬಂದವರು ಕೆಲವು ಕಟ್ಟುನಿಟ್ಟಾದ ನಿಯಮಗಳನ್ನು ಅನುಸರಿಸಬೇಕಾಗುತ್ತೆ. ಪಾದರಕ್ಷೆ ಧರಿಸುವಂತಿಲ್ಲ, ಯಾವುದೇ ವಾಹನ ಬಳಸುವಂತಿಲ್ಲ, ಉಳುಮೆಗೆ ನೀರು ಹರಿಸುವ ಮೋಟಾರು ಬಳಕೆ ನಿಷಿದ್ಧ. ಈ ನಿಯಮಗಳನ್ನು ಶ್ರದ್ಧೆ, ನೈತಿಕ ಶಿಸ್ತು ಮತ್ತು ಗ್ರಾಮೀಣ ಸರಳತೆಯ ಪ್ರತಿಬಿಂಬಗಳಾಗಿ ಗಳಾಗಿವೆ. ಸಾಮರಸ್ಯ ಮತ್ತು ಸಂಸ್ಕೃತಿಯ ಜೀವಂತ ಚಿತ್ರಣ ಜನವಾಡದಲ್ಲಿ ನಡೆಯುತ್ತಿರುವ ಈ ಧಾರ್ಮಿಕ ಸ ಆಚರಣೆ ಸಹಬಾಳ್ವೆ, ಸಾಮರಸ್ಯದ ಹಾಗೂ ಸಾಂಸ್ಕೃತಿಕ ಐಕ್ಯತೆಯ ಜೀವಂತ ಉದಾಹರಣೆಯಾಗಿದೆ. ಧರ್ಮೀಯ ಸಂಘರ್ಷಗಳು ಹೆಚ್ಚುತ್ತಿರುವ ಕಾಲಘಟ್ಟದಲ್ಲಿ ಈ ಗ್ರಾಮವು ಶಾಂತಿಯುತ ಬದುಕಿಗೆ ಮಾದರಿಯಾಗಿರುವುದು ಸಮಾಜಕ್ಕೆ ಹತ್ತಿರವಾದ ನಿದರ್ಶನವಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು ಆದಂಥ ಬಸಪ್ಪ ಜಾನಗೌಡ, ಗೌಡಪ್ಪ ಬಾಡಗಿ, ಯಲ್ಲಪ್ಪ ಯಲಶೆಟ್ಟಿ, ಸುರೇಶ ಅವಟಿ, ಶಬ್ಬೀರ ಪಟೇಲ, ಸಾದಿಕಾ ಮೇಟಿ ಪಾಟೀಲ್, ಉಮ್ಮರ ಕಮಲಾನವರ್ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಾರುತಿ ಗುರವ, ಉಪಾಧ್ಯಕ್ಷರಾದಂಥ ಚಿದಾನಂದ ಜಾಮಗೌಡ, ಸದಸ್ಯರಾದಂಥ ಆನಂದ ಬುಡ್ಡೂರ್, ಮುತ್ತಪ್ಪ ಚೌಲಗಿ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಮಾಂತೇಶ ಕಾಂಬ್ಳೆ, ಮುಬಾರಕ ಕ ಕಮಲಾನವರ್ ಹಾಗೂ ಗ್ರಾಮದ ಎಲ್ಲ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಹಜರತ್ ಅಲಿ ಕಮಲಾನವರ್. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ GAUTAMI news Karnataka. ಸಂಪಾದಕರು ಭರತೇಶ್ ಬಾನಪ್ಪನವರ್, ಜಮಖಂಡಿ.
ಸರ್, ಮೂಲತಃ ತಾವು ಇಸ್ಲಾಂ ಧರ್ಮದವರಾಗಿ ಹಿಂದೂ ಧರ್ಮದ ಒಂದು ಪಾಲನೆಯನ್ನು ಮಾಡ್ತಾ ಇದ್ದೀರಿ.
ಹೌದು ಹೌದು.
ಊರಲ್ಲಿ ಎಲ್ಲರೂ ಮಾಡ್ತಾರಾ ಅಥವಾ ಹಿಂದೂ ಧರ್ಮದವ್ರು ಅಷ್ಟೇ ಮಾಡ್ತಾರೆ?
ನನ್ನ ಒಂದು ಅನುಭವದ ಪ್ರಕಾರ ನಮ್ಮೂರಲ್ಲಿ ಎಲ್ಲ ಧರ್ಮದವರು, ಇಸ್ಲಾಂ ಧರ್ಮದಲ್ಲಿಯೂ ಕೂಡ ಈ ದೇವಿ ಮೇಲೆ ಭಾಳ ವಿಶ್ವಾಸವನ್ನಿಟ್ಟು ಇಲ್ಲಿ ನಾವು ವಾರನ ಪಾಲನೆ ಮಾಡ್ತಾ ಬಂದಿದ್ದೀವಿ.
ಹ್ಞೂ
ನಮ್ಮ ಧರ್ಮದಲ್ಲಿಯೂ ಕೂಡ ಯಾರು ಒಬ್ರು ಈ ನಿಯಮಗಳೇನಿದಾವ ಇವುಗಳನ್ನು ಪಾಲನೆ ಮಾಡ್ತಾನೆ ಬಂದಿದ್ದಾರೆ.
Okay sir, thank you sir.
ಹ್ಞೂ.
ನಮಸ್ಕಾರ ಸರ್, ತಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅಪ್ಪಣ್ಣ ಹುಟ್ಟಿ.
ಹೌದು ಸರ್, ಈಗ ನಾವು ಈಗ ನೋಡ್ತಾ ಬಂದಿದ್ದೀವಿ ರೀ ಸುಮಾರು ವರ್ಷಗಳಿಂದ ಇದು ವಾರದೊಂದು ಪಾಲನೆ ಮಾಡತ್ತೀರಿ ಎಲ್ಲ ಗ್ರಾಮದವರು, ಪ್ರತಿಯೊಂದು ಊರಾಗೂ ಇದಾದ ರೀ ಈ ಸೈಡ. ಇನ್ನೊಂದು ಈ ಗುಡಿ, ಈ ದೇವಸ್ಥಾನ ಏನಿದೆ ಅಲ್ರಿ, ಇದು ಫ್ಲಡ್ ಬಂದಾಗ ಒಂದು ಸ್ವಲ್ಪ ನೀರಿಂದ ಇಲ್ಲಿ ಭಾಳ ತೊಂದರೆ ಆಗುತ್ತೆ, ಎಲ್ಲ ಮುಚ್ಚಿ ಹೋಗುತ್ತೆ ನೀರಿನ್ಯಾಗ ರೀ.
ಹೌದಾ? ಹಾಂ,
ಇದಕ್ಕೇನಾದರೂ ವ್ಯವಸ್ಥೆ?
ವ್ಯವಸ್ಥೆ ಏನು ಸರ್ಕಾರದವ್ರು ಏನು ಮಾಡ್ತಾರ ಅಂತ ಹೇಳಿ ಕಾದಿದ್ದು ಅದನ್ನು ಮಾಡಲಿಲ್ಲ. ಅದಟ್ಟು ಇದನ್ನ ಗುಡಿ ಮುಚ್ಚಲಾಕ ಅವ್ರು ಓಡಾಡ್ಲತ್ತಾರ. ಗುಡಿ ಆದ್ರೆ ಅದನ್ನ ತೆರಿಲಾಕ ಏನು ಓಡಾಡತ್ತಿಲ್ಲ. ಆದರೂ ನಾವು ಸೌದಿ ಗ್ರಾಮದವ್ರು ಇದ್ರೂ ಫೌಲೆ ಮಾಡ್ಲತ್ತಿದ್ವಿ. ಜನವಾಡ ಗ್ರಾಮದವರು ನಾವು ಕುಡ್ಕೊಂಡು ಹಂಗೆ ಏನಾರೇ ಮಾಡ್ಕೊಂಡು ಎತ್ತರಕ್ಕೆ ಬಳಸ್ಬೇಕಂತೇಳಿ ಇಲ್ಲಿ ತನಕ ಹಮ್ಕೊಂಡು ಬಂದಿದ್ವಿ. ಆದರೂ ಅದಕ್ಕೆ ಸರ್ಕಾರದವ್ರಂತೂ ಏನು ಸಹಕಾರ ಕೊಡುವಾರ ನಮಗೆ. ಆದರೂ ನಮ್ಮ ಸ್ವಂತ ನಮ್ಮ ವ್ಯಕ್ತಿಕ್ಲೆ ನಾವು ಅಭಿವೃದ್ಧಿ ನಡೆಸಿದ್ವಿ ಹಂಗೆ.
ಮೊದಲಿಗಿಂತ ಈಗ ಮತ್ತೆ ಇಂಪ್ರೂವ್ ಆಗಿದೆ ಒಂದು ಸ್ವಲ್ಪ ದೇವಸ್ಥಾನ ನೋಡ್ತಾ ಬಂದಿದ್ದೀವಿ
ಹಾಂ ಹಾಂ
ಸರ್. ಇದು ಫ್ಲಡ್ ಬರ್ತೈತಲ್ಲ ವರ್ಷ ರೀ, ಇದಕ್ಕೇನು ಶಾಶ್ವತ ಪರಿಹಾರ ಏನಾದರೂ ಸರ್ಕಾರ ಏನು?
ಇದು ಶಾಶ್ವತ ಪರಿಹಾರ ಏನೋ ಅವ್ರಿಗೆ ನಾ ಮೊನ್ನೆ ಎಲ್ಲರೂ ಕೂಡ್ಕೊಂಡು ಜನವಾಡದವರು ನಾವೆಲ್ಲ ಕೂಡಿಕೊಂಡು ಇದು ಏನು ರೋಡ್ ಆಗ್ಲತ್ತೈತಿ ಈ ನೆಟ್ಟದ ತನಕ ಅದಿದ್ರು ಗುಡಿ ಸ್ಥಳದಲ್ಲೇ ತಾ ಇದ್ರು ಇರಲಿ, ಅಲ್ಲಿ ತನಕ ನಾವು ಅದನ್ನ ಕಾಲಮ್ ಹಾಕಿ ಅದನ್ನ ಮ್ಯಾಲೆ ತೊಗೊಂಡು ನಾವು ಎತ್ತರ ಮಾಡ್ಕೊಂಡು ಕೂಡಲ ಸಂಗಮ ಟೈಪ್ ಕತ್ತಿ ಒಳಗೆ ಅದನ್ನ ಗ್ರೌಂಡ್ ಕಾಯ್ಕೊಂಡು ನಾವು ಇಳಿದು ಮತ್ತೆ ಒಳಗೆ ತಳಗೆ ಹೋಗಿ ತಳಕ್ಕೆ ಎಲ್ಲಿ ಇದ್ದಾಳೆ ಅಲ್ಲೇ ಅಲ್ಲೇ ತಾಯಿಗೆ ಕೈ ಮುಗಿದು ಬರುವಂಗೆ ನಾವು ಮ್ಯಾಲೆ ಆ ಲೆವೆಲ್ಗೆ ಬರುವಂಗೆ ಆ ಟೈಪ್ದಾಗ ನಾವು ಜನವಾಡದವರು ನಾವು ಮೊನ್ನೆ ಮೀಟಿಂಗ್ ಕೂಡಿದಾಗ ಎಲ್ಲ ಕೂಡಿ ಮಾತಾಡಿದ್ವಿ. ಆದ್ರೆ ಸರ್ಕಾರದವ್ರ ಗಮನಕ್ಕೆ ಕೊಡ್ಬೇಕಂತೇಳಿ ಇದನ್ನು ಮಾಡಿದ್ವಿ. ಆದರೂ ಅವ್ರು ಒಂದು ಬರ್ತಾರೋ ಒಂದು ಬರಂಗಿಲ್ಲ. ಎರಡು ಮೂರು ಸಲ ಅವ್ರನ್ನೂ ಕರೆದ್ವಿ, ಇದಕ್ಕೇನು ಬಂದಿಲ್ಲ ಅವರು.